ನಮಸ್ಕಾರ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ಇಷ್ಟೇ, ರೈತರಿಗೆ ಕಾನೂನು ತಿಳುವಳಿಕೆ ಆದಷ್ಟು ಜಾಸ್ತಿ ಆಗಬೇಕು. ಹೌದು, ಪ್ರತಿಯೊಬ್ಬ ರೈತನಿಗೆ ಕೆಲವೊಂದು ಟೈಮ್ನಲ್ಲಿ ಜಾಸ್ತಿ ಹಣದ ಅವಶ್ಯಕತೆ ಇದ್ದಿರುತ್ತೆ. ಇಂಥ ಸಂದರ್ಭಗಳಲ್ಲಿ ರೈತನು ತನ್ನ ಜಮೀನು ಮಾರಾಟ ಮಾಡೋ ಮನಸ್ಸು ಅಂತೂ ಅಷ್ಟು ಬೇಗ ಮಾಡಲ್ಲ. ಅತಿಯಾದ ಸಾಲ ಮಾಡಿದರೆ ಕಷ್ಟಕ್ಕೆ ಸಿಲುಕುವ ಚಾನ್ಸ್ ಇರುತ್ತೆ. ಆಗ ರೈತನಿಗೆ ಹಣದ ಅವಶ್ಯಕತೆಗಾಗಿ ನೆನಪಿಗೆ ಬರುವುದೇ ಜಮೀನಿನ ಮುದ್ದತ್ ರಿಜಿಸ್ಟರ್. ಹೌದು ಸ್ನೇಹಿತರೆ, ನಾವು ಹೇಳಲು ಹೊರಟಿರುವ ವಿಷಯವೇ ಈ ಮುದ್ದತ್ ರಿಜಿಸ್ಟರ್ ಅಂದರೆ ಏನು, ಯಾವ ಯಾವ ಸಂದರ್ಭಗಳಲ್ಲಿ ಈ ನಿಮ್ಮ ಜಮೀನಿಗೆ ಅಂದರೆ ರೈತನ ಜಮೀನಿಗೆ ಮುದ್ದತ್ ರಿಜಿಸ್ಟರ್ ಮಾಡಬೇಕು, ಆ ಒಂದು ಮುದ್ದತ್ ರಿಜಿಸ್ಟರ್ ಮಾಡುವಾಗ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಎಂಬುದನ್ನು ತಿಳಿಯೋಣ. ರೈತ ಆದವರಿಗಂತೂ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುವುದರಿಂದ ವಿಡಿಯೋ ಶೇರ್ ಮಾಡಿ. ಮೊದಲಿಗೆ ಈ ಮುದ್ದತ್ ರಿಜಿಸ್ಟರ್ ಅಂದರೆ ಏನು ಅಂತ ನೋಡೋಣ. ಕುಟುಂಬ ನಿರ್ವಹಣೆ ಅಥವಾ ಇತರೆ ತುರ್ತು ಸಂದರ್ಭಗಳಲ್ಲಿ ರೈತನಿಗೆ ಹಣ ಬೇಕಾಗುವ ಸಂದರ್ಭದಲ್ಲಿ ತನ್ನ ಜಮೀನು ರೈತನು ಮಾರಾಟ ಮಾಡಲು ಇಚ್ಛೆ ಪಡಿಸ್ತಾರೆ. ಆದರೆ ಜಮೀನು ಪೋಡಿಯಾಗಿರುವುದಿಲ್ಲ, ಅಂದರೆ ನಕ್ಷೆ ಇರುವುದಿಲ್ಲ, ಅಥವಾ ಆ ಜಮೀನಿನ ಮೇಲೆ ಭೂ ವಿವಾದ ಇದ್ದಿರುತ್ತೆ, ಅಥವಾ ಒಟ್ಟಾರೆ ಜಮೀನು ಆ ಒಂದು ಜಮೀನು ಮಾರಾಟ ಮಾಡಲು ಜಮೀನಿನ ದಾಖಲೆಗಳು ಸರಿಯಾಗಿ ಇರುವುದಿಲ್ಲ. ಆವಾಗ ಜಮೀನು ಹೊಂದಿರುವವರು ಅಂದರೆ ರೈತ ಹಣಕ್ಕಾಗಿ ತಮ್ಮ ಜಮೀನು ಮುದ್ದತ್ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಅಂದರೆ ಮುಂಚಿತವಾಗಿ ನೋಂದಣಿ ಮಾಡಿಕೊಟ್ಟು ತಮ್ಮ ಕೆಲಸ ಪೂರೈಸಿಕೊಳ್ಳುವುದೇ ಇದರ ಅರ್ಥ. ಯಾವುದು ಮುದ್ದತ್ ರಿಜಿಸ್ಟರ್ ಅರ್ಥ. ಮುದ್ದತ್ ರಿಜಿಸ್ಟರ್ ಬಗ್ಗೆ ಈ ಒಂದು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಮುದ್ದತ್ ಅಂದರೆ ಅಡ್ವಾನ್ಸ್ ಎಂದರ್ಥ. ಅನೇಕ ಕಾರಣಗಳಿಂದ ಶುದ್ಧ ಕ್ರಯ ಮಾಡಲು ಬರುವುದಿಲ್ಲ. ಇಂಥ ಸಂದರ್ಭಗಳಲ್ಲಿ ಕಾನೂನಿನ ರಕ್ಷಣೆ ಪಡೆಯಲು ಈ ಮುದ್ದತ್ ರಿಜಿಸ್ಟರ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಈಗ ಯಾವ್ಯಾವ ಸಂದರ್ಭಗಳಲ್ಲಿ ಮುದ್ದತ್ ರಿಜಿಸ್ಟರ್ ಮಾಡಲಾಗುತ್ತೆ ಎಂಬುದನ್ನು ನೋಡೋಣ. ಒಂದನೆಯದು, ಸಮಯದ ಅಭಾವದಿಂದ ಮುದ್ದತ್ ರಿಜಿಸ್ಟರ್ ಮೊರೆ ಹೋಗುವುದು. ಅಂದರೆ ಜಮೀನು ಮಾರುವ ಉದ್ದೇಶ ಇರುತ್ತೆ, ಆದರೆ ಮಾರಾಟ ಪ್ರಕ್ರಿಯೆ ತುಂಬ ಸಮಯ ಬೇಕಾಗುತ್ತೆ. ಆದ್ದರಿಂದ ತುರ್ತು ಒಪ್ಪಂದ ಮಾಡಿಕೊಂಡು ಮುದ್ದತ್ ರಿಜಿಸ್ಟರ್ ಮಾಡುತ್ತಾರೆ. ಎರಡನೆಯದು, ಭೂ ವಿವಾದಗಳು ಇದ್ದಲ್ಲಿ ಆ ಒಂದು ಜಮೀನು ಮಾರಾಟ ಪ್ರಕ್ರಿಯೆ ತುಂಬಾ ಲೇಟ್ ಆಗುತ್ತೆ. ಆದ್ದರಿಂದ ಸಹ ಈ ಒಂದು ಮುದ್ದತ್ ರಿಜಿಸ್ಟರ್ ಮೊದಲು ಮಾಡಿಕೊಳ್ಳುತ್ತಾರೆ. ಮೂರನೆಯದು, ಜಮೀನು ಮಾರಾಟ ಮಾಡಲು ಬೇಕಾಗುವ ದಾಖಲೆಗಳಾದ, ನೆನಪಿಡಿ, ಜಮೀನು ಒಂದು ಮಾರಾಟ ಮಾಡುವಾಗ ಫಾರಂ ನಂಬರ್ ಟೆನ್ ಮತ್ತು ಲೆವೆನ್ ನಕ್ಷೆ ಬೇಕೇ ಬೇಕು. ಈ ಎರಡೂ ದಾಖಲೆಗಳು ದೊರೆಯದೇ ಪಕ್ಷದಲ್ಲಿ, ಅಂದರೆ ಅವು ಇಲ್ಲದಿದ್ದ ಪಕ್ಷದಲ್ಲಿ ಅದರ ಮುನ್ನೆಚ್ಚರಿಕೆ ಕ್ರಮವಾಗಿ ಮುದ್ದತ್ ರಿಜಿಸ್ಟರ್ ಮಾಡಿಕೊಳ್ಳುತ್ತಾರೆ. ಈಗ ಮುದ್ದತ್ ರಿಜಿಸ್ಟರ್ ಮಾಡಲು ಬೇಕಾಗುವ ದಾಖಲೆಗಳ ಬಗ್ಗೆ ಹೇಳುವುದಾದರೆ ಯಾವ ಯಾವ ದಾಖಲೆಗಳು ಬೇಕು? ಒಂದನೆಯದು, ಇಲ್ಲಿ ಕೇವಲ ಪಹಣಿ ಇದ್ದರೆ ಸಾಕು. ಹೌದು, ಮುದ್ದತ್ ರಿಜಿಸ್ಟರ್ ಮಾಡ್ತಾ ಇರುವ ಜಮೀನಿನ ಪಹಣಿ ಸಾಕು. ಎರಡನೆಯದು, ಎರಡೂ ಪಾರ್ಟಿದಾರರ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕಾಗುತ್ತೆ. ಮೂರನೆಯದು, ದುಡ್ಡು ಕೊಟ್ಟಿರುವ ಮತ್ತು ಪಡೆದುಕೊಂಡಿರುವ ಮಾಹಿತಿ ಒಳಗೊಂಡಿರುವ ಹಣದ ಮಾಹಿತಿ ಪತ್ರನೂ ಸಹ ಇಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ.
ನಾಲ್ಕನೆಯದು, ಅತಿ ಮುಖ್ಯವಾಗಿ ಸಾಕ್ಷಿಗಳ ಸಹಿ ಮತ್ತು ಅವರ ಹಾಜರಿ. ಮುದ್ದತ್ ರಿಜಿಸ್ಟರ್ ಸಮಯದಲ್ಲಿ ಈ ಒಂದು ಸಾಕ್ಷಿಗಳು ಹಾಜರು ಇರುವುದು ಕಡ್ಡಾಯವಾಗಿದೆ. ಈ ಎಲ್ಲ ದಾಖಲೆಗಳು ತೆಗೆದುಕೊಂಡು ನೀವು ಮುದ್ದತ್ ರಿಜಿಸ್ಟರ್ ಮಾಡಬೇಕಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸಾಕ್ಷಿಗಳ ಸಹಾಯದಿಂದ, ಅಂದರೆ ಸಾಕ್ಷಿಗಳ ಹಾಜರಿಯಿಂದ, ದಾಖಲೆಗಳ ಸಹಾಯದಿಂದ ನೀವು ಮುದ್ದತ್ ರಿಜಿಸ್ಟರ್ ಮಾಡಿಕೊಳ್ಳಬಹುದು. ಎಲ್ಲಿ? ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ. ಇವಾಗ ಮುದ್ದತ್ ರಿಜಿಸ್ಟರ್ ಪತ್ರದಲ್ಲಿ ಯಾವ ಯಾವ ಅಂಶಗಳು ಒಳಗೊಂಡಿರಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇವೆ, ಕೇಳಿ. ಅಲ್ಲೂ ಸಹ ಅಷ್ಟೇ, ಮುದ್ದತ್ ರಿಜಿಸ್ಟರ್ ಪತ್ರದಲ್ಲಿ ಒಂದನೆಯದು, ಪತ್ರದಲ್ಲಿ ಜಮೀನಿನ ವಿಸ್ತೀರ್ಣ ಸ್ಪಷ್ಟವಾಗಿ ನಮೂದಿಸಬೇಕು. ಹೌದು, ಮತ್ತು ಸಾಮಾನ್ಯವಾಗಿ ಆ ಒಂದು ಜಮೀನಿನ ಚೆಕ್ಕುಬಂದಿ ವಿವರ ಸಹ ಸಂಪೂರ್ಣವಾಗಿ ದಾಖಲಿಸಿ. ಎರಡನೆಯದು, ಜಮೀನು ಯಾವ ದರಕ್ಕೆ ಮಾರಾಟ ಮಾಡಲಾಗಿದೆ. ಹೌದು, ಜಮೀನು ಎಷ್ಟು ರೇಟಿಗೆ ಮಾರಾಟ ಮಾಡಲಾಗಿದೆ ಅದನ್ನು ನಮೂದಿಸಬೇಕು. ಹಾಗೆ ಎಷ್ಟು ಹಣ ನೀವು ತೆಗೆದುಕೊಂಡಿದ್ದೀರಿ ಮತ್ತು ಉಳಿದ ಹಣವನ್ನು ಯಾವಾಗ ಕೊಡಲಾಗುತ್ತೆ ಎಂಬುದನ್ನು ಆ ಒಂದು ಮುದತ್ ರಿಜಿಸ್ಟರ್ ಪತ್ರದಲ್ಲಿ ಸ್ಪಷ್ಟವಾಗಿ ದಾಖಲಿಸಬೇಕು. ಮೂರನೆಯದು, ಮುದತ್ ರಿಜಿಸ್ಟರ್ ಸಮಯದಲ್ಲಿ ಸಾಕ್ಷಿಗಳು ಸಹಿ ದಾಖಲಿಸುವುದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅದು ಯಾವುದೇ ಕಾರಣಕ್ಕೂ ಮರೆಯಬೇಡಿ, ಸಾಕ್ಷಿಗಳ ಸಹಿ. ನಾಲ್ಕನೆಯದು, ಮುದತ್ ರಿಜಿಸ್ಟರ್ ಪತ್ರ ಬರೆಯುವ ಪದ್ಧತಿ ಹೆಂಗಿರುತ್ತೆ, ಆ ಒಂದು ಪತ್ರ ಹೇಗೆ ಬರೆಯುತ್ತಾರೆ ಎಂದು ನೆಕ್ಸ್ಟ್ ವಿಡಿಯೋ ಮಾಡುತ್ತೇವೆ. ವಿಡಿಯೋ ಲಿಂಕ್ ಖಂಡಿತವಾಗಿಯೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಅದರ ವಿಡಿಯೋ ಲಿಂಕ್ ನೋಡಿ. ಇವಾಗ ಮುದತ್ ರಿಜಿಸ್ಟರ್ ಬಗ್ಗೆ ಗಮನಿಸಬೇಕಾದ ಅಂಶಗಳು ಯಾವ್ಯಾವು? ಹಾಗಾದರೆ ಒಂದನೆಯದು, ಮುದತ್ ರಿಜಿಸ್ಟರ್ ಅಡಿಯಲ್ಲಿ ಮಾಡಲಾದ ನೋಂದಣಿಯು ಅಂದರೆ ರಿಜಿಸ್ಟರ್ ವಾಯ್ದೆ ಅಂದರೆ ಅದರ ಕಾಲಮಿತಿ ಮೂರು ವರ್ಷಗಳು ಮಾತ್ರ. ಎರಡನೆಯದು, ರೈತ ಆದವನು ತನ್ನ ಜಮೀನು ಮುದ್ದತ್ ರಿಜಿಸ್ಟರ್ ಮಾಡಿ ಹಣ ಪಡೆದುಕೊಂಡಿದ್ದೇ ಆದಲ್ಲಿ ಅವಧಿ ಅಂದರೆ ಕಾಲಮಿತಿ ಒಳಗಡೆನೆ ಅಂದರೆ ಆ ಒಂದು ಟೈಮ್ನಲ್ಲಿ ಹಣವನ್ನು ಹಿಂದಿರುಗಿಸುವುದು ಯಾವುದೇ ಕಾರಣಕ್ಕೂ ತಡ ಮಾಡಬೇಡಿ. ಇಲ್ಲವೆಂದರೆ ಭವಿಷ್ಯದಲ್ಲಿ ಆಗುವ ತೊಂದರೆಗಳಿಂದ ಪಾರಾಗುವುದು ತುಂಬಾನೇ ಕಷ್ಟ ಆಗುತ್ತೆ. ಯಾರಿಗೆ? ಮುದತ್ ರಿಜಿಸ್ಟರ್ ಮಾಡಿಕೊಂಡು ಹಣ ತೆಗೆದುಕೊಂಡವರಿಗೆ. ಮೂರನೆಯದು, ಅವಧಿ ಒಳಗಡೆ ಒಪ್ಪಂದಕ್ಕೆ ಬದ್ಧರಾಗದಿದ್ದ ಪಕ್ಷದಲ್ಲಿ ಕಾನೂನಿನ ಮೂಲಕ ಹಕ್ಕು ಬದಲಾವಣೆ ಆಗುವ ಸಾಧ್ಯತೆ ಇರುತ್ತೆ. ನಾಲ್ಕನೆಯದು, ಮುದ್ದತ್ ರಿಜಿಸ್ಟರ್ ಮಾಡಿದರೆ ಅದಕ್ಕೆ ಮ್ಯೂಟೇಷನ್ ಪ್ರಕ್ರಿಯೆ ಇರೋದಿಲ್ಲ. ಒಟ್ಟಾರೆ ಮುದ್ದತ್ ರಿಜಿಸ್ಟರ್ ಅನ್ನುವುದು ಸಾಮಾನ್ಯ ತುರ್ತು ಒಪ್ಪಂದ ಎಂದು ಹೇಳಬಹುದು. ವಿಡಿಯೋ ನೋಡ್ತಾ ಇರುವ ವೀಕ್ಷಕರಿಗೆ ಯಾವುದೇ ಒಂದು ಪ್ರಶ್ನೆಗಳಿದ್ದರೆ ಅಥವಾ ಡೌಟ್ಸ್ಗಳಿದ್ದರೆ ಕಮೆಂಟ್ಸ್ನಲ್ಲಿ ಕೇಳಿ. ಧನ್ಯವಾದಗಳು.